ನಮಸ್ಕಾರ ಬಂಧುಗಳೇ, ಕಳೆದ ಎರಡು ಸಂಚಿಕೆಯಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಅಪಘಾತ ಪ್ರಕರಣಗಳ ಕುರಿತು ವರದಿಯನ್ನ India Mandya ಟಿವಿ ಬಿತ್ತರವನ್ನ ಮಾಡಿತ್ತು. ಅಂದ್ರೆ ಶಾಲಾ ಮಕ್ಕಳನ್ನ ಗೂಡ್ಸ್ ವಾಹನದಲ್ಲಿ ಪ್ರಾಣಿಗಳು ತುಂಬಿದ ರೀತಿ ಕರೆದುಕೊಂಡು ಹೋಗುತ್ತಿರುವ ಬಗ್ಗೆ ವರದಿಯನ್ನ ಮಾಡಿದ್ವಿ. ಈ ವರದಿಗೆ ಪೂರಕವಾಗಿ ಮತ್ತೊಂದು ಪ್ರಕರಣ ಮಂಡ್ಯದಲ್ಲಿ ನಡೆದಿದೆ. ಮದ್ದೂರು ಮಳವಳ್ಳಿ ಹೆದ್ದಾರಿಯಲ್ಲಿ ಗೂಡ್ಸ್ ಆಟೋ ಮತ್ತೆ ಕಾರಿನ ಅಪಘಾತ ಪ್ರಕರಣ. ಒಂದು ವೇಳೆ ಪೊಲೀಸ್ ಇಲಾಖೆ ಅಂದೇ ಎಚ್ಚೆತ್ತುಕೊಂಡಿದ್ದರೆ ಇಂದು ನಡೀತಿರುವಂತಹ ಅಪಘಾತವನ್ನ ತಪ್ಪಿಸಬಹುದಾಗಿತ್ತು. ಮಣಿಗೆರೆ ಸಮೀಪ ನಡೆದಂತಹ, ಅಂದ್ರೆ ಮದ್ದೂರು ತಾಲೂಕಿನ ಮಣಿಗೆರೆ ಸಮೀಪ ನಡೆದಂತಹ ಈ ಅಪಘಾತ ಪ್ರಕರಣದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಗೂಡ್ಸ್ ವಾಹನದಲ್ಲಿ ಪ್ರಯಾಣಿಕರನ್ನ ತುಂಬಿಕೊಂಡು ಹೋಗುತ್ತಿದ್ದಂತಹ ಪ್ರಕರಣವೇ ಈ ಅಪಘಾತ ಪ್ರಕರಣಕ್ಕೆ ಕಾರಣ ಅಂತ ನಾವು ಹೇಳ್ಬಹುದು, ಅಥವಾ ಊಹೆಯನ್ನು ಕೂಡ ನಾವು ಮಾಡಬಹುದು. ಪ್ರಯಾಣಿಕರನ್ನ ಕರೆದುಕೊಂಡು ಹೋಗೋದಕ್ಕೇನೆ ಪ್ರಯಾಣಿಕರ ಆಟೋಗಳು ಇದ್ದಾವೆ, ಬಸ್ಸುಗಳು ಇದ್ದಾವೆ. ಆದರೆ ಮಂಡ್ಯದಲ್ಲಿ ಈಗಲೂ ಕೂಡ ಗೂಡ್ಸ್ ವಾಹನಗಳಲ್ಲಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೇವಲ ದ್ವಿಚಕ್ರ ವಾಹನ ಸವಾರರನ್ನ ಮಾತ್ರ ತಪಾಸಣೆ ಮಾಡುವಂತಹ ಪೊಲೀಸ್ ಇಲಾಖೆ ಗೂಡ್ಸ್ ವಾಹನದಲ್ಲಿ ಪ್ರಯಾಣಿಕರನ್ನ ಕರೆದುಕೊಂಡು ಹೋಗುವಂತಹ ಪ್ರಕರಣವನ್ನ ತಡೆಯೋದೇ ಇಲ್ಲ ಅಥವಾ ತಪಾಸಣೆಯನ್ನ ಮಾಡೋದೇ ಇಲ್ಲ. ಈಗ ಮಣಿಗೆರೆ ಸಮೀಪ ನಡೆದಂತಹ ಅಪಘಾತ ಪ್ರಕರಣದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಅವರೆಲ್ಲರಿಗೂ ಪ್ರಾಥಮಿಕ ಚಿಕಿತ್ಸೆಯನ್ನ ಕೆ ಎಂ ದೊಡ್ಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಡ್ಯದ ಮೆಡಿಕಲ್ ಕಾಲೇಜಿಗೆ ದಾಖಲು ಮಾಡಲಾಗಿದೆ. ಈ ಚಿಕಿತ್ಸೆಯನ್ನ ಪಡಿತಿರುವಂತಹ ಗಾಯಾಳುಗಳನ್ನ ಭೇಟಿ ಮಾಡೋದಿಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತೆರಳಿದ್ದಾರೆ, ಭೇಟಿಯನ್ನ ಮಾಡಿದ್ದಾರೆ, ಗಾಯಾಳುಗಳ ಪರಿಸ್ಥಿತಿಯನ್ನ ವಿಚಾರಿಸಿದ್ದಾರೆ ಮತ್ತೆ ಗಾಯಾಳುಗಳ ಆರೋಗ್ಯವನ್ನು ಕೂಡ ವಿಚಾರಿಸಿದ್ದಾರೆ. ಅವರಿಗೆ ಧೈರ್ಯವನ್ನು ಕೂಡ ತುಂಬಿದ್ದಾರೆ. ಸರ್ಕಾರದಿಂದ ಚಿಕಿತ್ಸಾ ಸೌಲಭ್ಯವನ್ನು ಕೂಡ ಕೊಡಿಸುವ ಭರವಸೆಯನ್ನ ನೀಡಿದ್ದಾರೆ. ಆದರೆ ಇಲ್ಲಿ ಪ್ರಮುಖವಾಗಿ ನಾವು ಚಿಂತಿಸಬೇಕಾದಂತಹ ವಿಚಾರ, ಮಂಡ್ಯದಲ್ಲಿ ಪ್ರಯಾಣಿಕರನ್ನ ಗೂಡ್ಸ್ ವಾಹನಗಳಲ್ಲಿ ತುಂಬಿಕೊಂಡು ಹೋಗುತ್ತಿರುವಂತಹ ಪ್ರಕರಣವನ್ನ ಪತ್ತೆ ಹಚ್ಚಿ ನಿಲ್ಲಿಸುವುದು ಯಾವಾಗ? ಈಗಾಗಲೇ ರಾಯಚೂರಿನಲ್ಲಿ ನಡೆದಂತಹ ಅಪಘಾತ ಪ್ರಕರಣದಲ್ಲಿ ಮೂರಕ್ಕೂ ಹೆಚ್ಚು ಮಕ್ಕಳು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಕೆಲವು ಮಕ್ಕಳು ಅಂಗವೈಕಲ್ಯಕ್ಕೆ ಒಳಗಾಗಿದ್ದಾರೆ, ಅವರು ಶಾಶ್ವತವಾಗಿ ಅಂಗವೈಕಲ್ಯಕ್ಕೆ ಒಳಗಾಗಿದ್ದಾರೆ. ಅದು ಶಾಲಾ ವಾಹನ ಮತ್ತೆ ಸಾರಿಗೆ ಸಂಸ್ಥೆ ನಡೆವ ನಡೆದ ನಡುವೆ ನಡೆದಂತಹ ಅಪಘಾತ ಪ್ರಕರಣ. ಮಂಡ್ಯದಲ್ಲೂ ಕೂಡ ಕ್ರೀಡಾಕೂಟಕ್ಕೆ ಮಕ್ಕಳನ್ನ ಕರೆದುಕೊಂಡು ಬರೋದಕ್ಕೆ ಗೂಡ್ಸ್ ವಾಹನವನ್ನ ಉಪಯೋಗಿಸಲಾಗುತ್ತಿದೆ. ಸಾರ್ವಜನಿಕ ಅಂದ್ರೆ ಸರ್ಕಾರಿ ಕಾರ್ಯಕ್ರಮಕ್ಕೆ ಮಕ್ಕಳನ್ನ ಕರೆದುಕೊಂಡು ಬರೋದಕ್ಕೂ ಕೂಡ ಗೂಡ್ಸ್ ವಾಹನವನ್ನ, ಗೂಡ್ಸ್ ಆಟೋವನ್ನ ಉಪಯೋಗಿಸಲಾಗುತ್ತಿದೆ. ಈ ಬಗ್ಗೆ ಗಮನ ಹರಿಸಬೇಕಾದಂತಹ ಡಿ ಡಿ ಪಿ ಐ ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಥವಾ ಶಿಕ್ಷಕರು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಶಿಕ್ಷಕರೇ ಖುದ್ದು ಮಕ್ಕಳನ್ನ ಗೂಡ್ಸ್ ವಾಹನದಲ್ಲಿ ತುಂಬಿ ಪ್ರಾಣಿಗಳ ರೀತಿ ಕಳಿಸ್ತಾ ಇದ್ದಾರೆ. ಇದು ಮುಂದೆ ನಡೆಯುವಂತಹ ಅಪಘಾತಕ್ಕೆ ಎಚ್ಚರಿಕೆಯ ಗಂಟೆಯನ್ನ ನಾವು ಕೊಡ್ತಾ ಇದ್ದೀವಿ. ಒಂದು ವೇಳೆ ಇಂತಹ ಪ್ರಕರಣ ಶಾಲಾ ಮಕ್ಕಳು ಹೋಗುತ್ತಿದ್ದಂತಹ ಸಂದರ್ಭದಲ್ಲಿ ಆದರೆ ಅದಕ್ಕೆ ಜವಾಬ್ದಾರರು ಯಾರು? ಗೂಡ್ಸ್ ವಾಹನದಲ್ಲಿ ಮಕ್ಕಳನ್ನ ತುಂಬಿಕೊಂಡು ಹೋಗುವುದನ್ನ ತಡೆಯಬೇಕಾದಂತಹ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯವೋ ಅಥವಾ ಮಾನವೀಯತೆಯೋ ಇಲ್ಲಿ ಮುಖ್ಯ ಅಲ್ಲ. ಮಕ್ಕಳ ಪ್ರಾಣ ರಕ್ಷಣೆ, ಪ್ರಯಾಣಿಕರ ಪ್ರಾಣ ರಕ್ಷಣೆ ಅತಿ ಮುಖ್ಯವಾಗಿದೆ. ಇದರ ಜೊತೆಗೆ ಸರ್ಕಾರದ ಮೇಲೆ ಬೀಳುವಂತಹ ಆರ್ಥಿಕ ಹೊರೆಯನ್ನು ಕೂಡ ತಪ್ಪಿಸಬೇಕಾಗಿದೆ. ಈ ಬಗ್ಗೆ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತೆ ಆರ್ ಟಿ ಒ ಗಮನವನ್ನ ಹರಿಸಬೇಕಾಗಿದೆ. ಮುಂದೆ ನಡೆಯುವಂತಹ ಅಪಘಾತ ಪ್ರಕರಣಗಳನ್ನ ತಪ್ಪಿಸಬೇಕಾಗಿದೆ. ಧನ್ಯವಾದಗಳು.